ಅಜ್ಜಿಯರು ಏನು ಮಾಡ್ತಾರೆ ಅಂದರೆ, ಮೊಮ್ಮಗ ಹುಟ್ಟದ ಅಂತೇಳಿ ಜೇನುತುಪ್ಪ ಇನ್ನು ಹುಟ್ಟಿದ ಮಗುಗೆ ಜೇನುತುಪ್ಪ ಕೊಡ್ತಾರೆ. ಅಥವಾ ಇನ್ನು ಬ್ರೆಸ್ಟ್ ಫೀಡಿಂಗ್ ಬಗ್ಗೆನೂ ಸಹ ಎಷ್ಟೋ ನ- ನಂಬಿಕೆಗಳು, ಮೂಢನಂಬಿಕೆಗಳೆಲ್ಲ ಇದೆ. ಕೊನೆಗೆ ಏನು ಆಹಾರ ಕೊಡಬೇಕು, ಏನು ಆಹಾರ ಕೊಡಬಾರ್ದು, ಅನ್ನವನ್ನು ನಾದಿ ಕೊಡಬೇಕಾ, ಗಂಜಿಯನ್ನು ತೆಳ್ಳಗೆ ಮಾಡಿಕೊಡ್ಬೇಕಾ, ಈ ರೀತಿಯಂಥ ಹ- ಹಲವು ಕನ್ಫ್ಯೂಷನ್ಗಳು ಬಹಳ ಇದೆ ಮಗುವಿಗೆ ಕೊಡ್ತಕ್ಕಂಥ ಆಹಾರದ ಬಗ್ಗೆ. ಮಗುವಿಗೆ ಯಾವ ಹಂತದಲ್ಲಿ ಯಾವ ರೀತಿಯ ಆಹಾರ ಸೂಕ್ತ ಸರ್ ಆರೋಗ್ಯ ರಕ್ಷಣೆಗೆ?
ಆ, ಇದರ ಬಗ್ಗೆ ನಾನು ಸವಿಸ್ತರವಾಗಿ ನಾನು ನಮ್ಮ ಭಾರತೀಯ ವೈದ್ಯ ಸಂಘದ ಐ ಯೂಟ್ಯೂಬಲ್ಲಿ ಇದರ ಬಗ್ಗೆನೇ ಒಂದು ಇಪ್ಪತ್ತು ನಿಮಿಷದ ಮಾತಾಡಿದ್ದೀನಿ, ಅಂದರೆ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ.
ಹ್ಞೂ ಹ್ಞೂ ಹಾಂ
ಇಲ್ಲಿ ಒಂದೇ ನಿಮಿಷದಲ್ಲಿ ಚುಟುಕಾಗಿ ಹೇಳಬೇಕು ಅಂದರೆ, ತಾಯಿಯ ಹಾಲು ಅಮೃತಕ್ಕೆ ಸಮಾನ, ಅದಕ್ಕೆ ಸರಿಸಮಾನವಾದ ಬೇರೆ ಹಾಲು ಮತ್ತೊಂದಿಲ್ಲ, ಆಯಿತಾ?
ಹ್ಞೂ.
ಹಾಗಾಗಿ ತಾಯಿ ಹಾಲನ್ನು ಅಷ್ಟೇ ಆರು ತಿಂಗಳವರೆಗೆ, ಆರು ತಿಂಗಳು ತುಂಬೋವರೆಗೂ ಮಗುವಿಗೆ ತಾಯಿ ಹಾಲನ್ನು ಬಿಟ್ಟು ಬೇರೆ ಒಂದು ತೊಟ್ಟು ನೀರು ಸಹ ಕೊಡಬಾರ್ದು, ಆಯಿತಾ? ಅದರ ನಂತರ ಹಂತ ಹಂತವಾಗಿ ಸ್ವಲ್ಪ ನಾವು ಅಂದರೆ ಗಂಜಿ ಅಥವಾ ಅನ್ನವನ್ನು ನಾದಿ ಅದಕ್ಕೆ ಒಂದು ಸ್ವಲ್ಪ ಹಾಲನ್ನು ಬೆರೆಸಿ ಅಥವಾ ತುಪ್ಪ ಇವನ್ನೆಲ್ಲ ಬೆರೆಸಿ ಸ್ವಲ್ಪ ಮೃದು, ಮೊದಲಿಗೆ ಒಂಥರ ದ್ರವ ರೂಪದಲ್ಲಿದ್ದಿದ್ದು ಹಾಗೆ ಗಟ್ಟಿ ಮಾಡ್ತಾ ಒಂದು ವರ್ಷದ ಹೊತ್ತಿಗೆ ಮಗು ಮನೆಯಲ್ಲಿ ಯಾರು ದೊಡ್ಡವ್ರಿಗೆ ಏನು ಅಡುಗೆ ಮಾಡ್ತೀವಲ್ಲ, ಅಥವಾ ಈಗ ನಮ್ಮ ಟ್ರೆಡಿಷ್ನಲ್ ನಮ್ಮ ಕುಟುಂಬದಲ್ಲಿ ಏನು ಮಾಡ್ತೀವಿ, ನಮ್ಮ ಮನೆಯಲ್ಲಿ ಈಗ ಚಪಾತಿ ಮಾಡ್ತಾಯಿದ್ದೀವಿ, ರೈಸ್ ಮಾಡ್ತಾಯಿದ್ದೀವಿ, ಸಾಂಬಾರು, ಅಥವಾ ಬೆಳಗ್ಗೆ ತಿಂಡಿಗೆ ಇಡ್ಲಿ, ಯಾವುದಾದ್ರೂ ಬಾತ್ಗಳು ಮಾಡಿರ್ತೀವಿ, ಉಪ್ಪಿಟ್ಟು, ದೋಸೆ, ಇವನ್ನ ಒಂದು ವರ್ಷಕ್ಕೆ ಬಂದಾಗ ಆ ಮಗು ಇವನ್ನ ಮನೆಯಲ್ಲೇ ಮಾಡಿದಂಥ ಒಂದು ಆಹಾರವನ್ನು ಸೇವಿಸುವ ಸ್ಥಿತಿಗೆ ಬಂದಿರುತ್ತೆ. ಆ ಸ್ಥಿತಿ ಅಂದರೆ ಆದ ಒಂದು ವಾತಾವರಣವನ್ನು ಮನೆಯೆಲ್ಲ ಸದಸ್ಯರು ನಿರ್ಮಿಸಿಕೊಡ್ಬೇಕಾಗತ್ತೆ.